ಬೆಂಗಳೂರಿನ ಬೃಹತ್ ಟೌನ್ಶಿಪ್ ಅನಾವರಣ. ಒಂದೇ ದಿನದಲ್ಲಿ ಸಾವಿರಾರು ಜನರ ಗಮನ ಸೆಳೆದ ಲೇಔಟ್. ಗೃಹ ಮಂತ್ರಿಗಳಿಗೆ ಅಚ್ಚರಿಗೊಳಿಸಿದ ಸಿಪಿ ಸುನಿಲ್ ಅವರ ಸಾಧನೆ. ಸಿಆರ್ ಪ್ರಕಾಶ್ ಕುಟುಂಬದ ಮಾಲೀಕತ್ವದ ಬೃಹತ್ ಯೋಜನೆಗೆ ಚಾಲನೆ. ನೂರಾರು ಗಣ್ಯಮಾನ್ಯರ ಆಗಮನ ಹಾಗೂ ಪ್ರಶಂಸೆ. ನೆಲಮಂಗಲ ಇತಿಹಾಸದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಮಿಂಚಿನ ಸಂಚಲನ ಉಂಟು ಮಾಡಿದ ಸಿಪಿ ಸುನಿಲ್ ಮತ್ತು ಮಾನಸ ಸುನಿಲ್ ದಂಪತಿಗಳು. ಕೆಎನ್ಎಸ್ ಸಂಸ್ಥೆಗೆ ಹೊಸ ಕಿರೀಟವನ್ನೇ ತಂದುಕೊಡಲು ಸಿದ್ಧವಾದ ಹೊಸ ಪ್ರಾಜೆಕ್ಟ್. ಹೌದು ಸ್ನೇಹಿತರೆ, ಇಷ್ಟೆಲ್ಲ ನಡೀತಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ನೆಲಮಂಗಲದ ಕಣೇಗೌಡನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಾಣವಾಗುತ್ತಿರುವ ಕೆಎನ್ಎಸ್ ಸಮೂಹ ಸಂಸ್ಥೆಯ ಸುನಿಲ್ ಮಾಲೀಕತ್ವದ ಹೊಸ ಲೇಔಟ್ ನಿರ್ಮಾಣ. ಸುಮಾರು 160 ಎಕರೆ ಭೂಪ್ರದೇಶದಲ್ಲಿ 2500ಕ್ಕೂ ಹೆಚ್ಚು ನಿವೇಶನಗಳನ್ನು ನಿರ್ಮಿಸಿ ಸುಸಜ್ಜಿತ ಸಕಲ ಐಷಾರಾಮಿ ಸವಲತ್ತುಗಳನ್ನು ಕೊಡುವ ನಿಟ್ಟಿನಲ್ಲಿ ಸುನಿಲ್ ಮತ್ತು ಕೆಎನ್ಎಸ್ ಸಮೂಹ ಸಂಸ್ಥೆಯು ಬೃಹತ್ ಕಾರ್ಯಕ್ಕೆ ಕೈ ಹಾಕಿರುವುದು ನೆಲಮಂಗಲಕ್ಕೆ ಒಂದು ಹೊಸ ಚಿತ್ರಣ ಕೊಡುವುದರಲ್ಲಿ ಸಂದೇಹವೇ ಇಲ್ಲ. ಸಂಸ್ಥೆಯು ಏರ್ಪಡಿಸಿದ್ದ ಅಡಿಪಾಯ ಪೂಜಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರು ಆಗಮಿಸಿ ಸುನಿಲ್ ಅವರ ಕಾರ್ಯವೈಖರಿಯನ್ನ ಗುಣಗಾನ ಮಾಡಿದರು. ಹಾಗೂ ಮಾಧ್ಯಮದೊಂದಿಗೆ ಮಾತನಾಡಿ, ಸುನಿಲ್ ಅವರು ನನ್ನ ಆತ್ಮೀಯ ಸ್ನೇಹಿತ, ನೆಲಮಂಗಲ ಇತಿಹಾಸದಲ್ಲಿ ಅತಿ ದೊಡ್ಡ ಪ್ರಾಜೆಕ್ಟ್ ನಿರ್ಮಿಸಿದ್ದಾರೆ. ಅವರಿಗೆ ಈ ಕಾರ್ಯದಲ್ಲಿ ಯಶಸ್ಸು ಸಿಗಲೆಂದು ಹಾರೈಸಿದರು. ನಂತರ ಸಂಸ್ಥೆಯ ಮಾಲೀಕರಾದ ಸಿಪಿ ಸುನಿಲ್ ಅವರು ಮಾತನಾಡಿ, ಇದು ನಮ್ಮ ಒಂದು ಬೃಹತ್ ಯೋಜನೆಯಾಗಿದ್ದು, ಬರುವ ಎಲ್ಲ ಗ್ರಾಹಕರಿಗೆ ಉತ್ತಮ ಸೇವೆ ಕಲ್ಪಿಸುವ ನಿಟ್ಟಿನಲ್ಲಿ ಸಕಲ ಸವಲತ್ತುಗಳನ್ನು ಕೊಡುವ ನಿಟ್ಟಿನಲ್ಲಿ ಪ್ರಾರಂಭಿಸಿದ್ದು, ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ಗ್ರಾಹಕರ ಮನೋಭಿಲಾಷೆಗೆ ತಕ್ಕಂತೆ ಹೊಸ ಮಾದರಿಯಲ್ಲಿ ಒಂದು ಮಾದರಿ ಲೇಔಟ್ ತಯಾರು ಮಾಡುತ್ತಿದ್ದೇವೆ. ಇದರ ಸದುಪಯೋಗವನ್ನು ಗ್ರಾಹಕರು ಪಡೆದುಕೊಂಡು ತಮ್ಮ ಕನಸಿನ ನಿವೇಶನಗಳನ್ನು ಕೊಳ್ಳಲಿ ಎಂದು ತಿಳಿಸಿದರು.
Launching Bengaluru's biggest plotted township, KNS Samuha, located on the Nelamangala Tumkur Road, spread across 150 plus acres of premium plotted development. With a dedicated 1-acre clubhouse zone, it's so vast you'll need an aerial tour to truly experience it. Planned as a complete township with 50 plus amenities, KNS Samuha near the Nelamangala Toll Plaza. Secure your place in the future. Book now.
ನಾನು ಗ್ರಾಹಕರಿಗೆ ಏನು ಹೇಳೋಕೆ ಬಯಸ್ತೀನಿ ಅಂದರೆ, ನೆಲಮಂಗಲ ಒಂದು ಕೇಂದ್ರ ಸ್ಥಳ. ನಿಮಗೆ ತುಮಕೂರು ಆಗಿರ್ಬೋದು, ಈ ಕಡೆ ಹಾಸನ್ಗಾಗಿರ್ಬೋದು, ಈ ಕಡೆ ಬೆಂಗಳೂರು ನಗರಕ್ಕೆ ಭಾಳ ಒಂದು ಹೊಂದ್ಕೊಂಡು ಅಂಟ್ಕೊಂಡಿರುವಂಥ ಜಾಗ ಇದು. ಮತ್ತು ಭಾಳ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರೋ ಒಂದು ನಗರ ಅಂತಲೇ ಹೇಳ್ಬೋದು. ಈಗಾಗಲೇ ನಗರಸಭೆ ಆಗಿದೆ ನಮ್ಮ ನೆಲಮಂಗಲದಲ್ಲಿ. ಪಂಚಾಯಿತಿಗಳಲ್ಲೂ ಕೂಡ ಭಾಳ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗೆ ನೆಲಮಂಗಲದಲ್ಲಿ ಇದು ಅತಿ ದೊಡ್ಡ ಬೃಹತ್ ಒಂದು ಏನಂತೀರ, ಒಂದು ಲೇಔಟು KNS ಸಮೂಹ ಅಂದ್ಬಿಟ್ಟು 160 ಎಕರೆ ಅಷ್ಟು ದೊಡ್ಡ ಒಂದು ಪ್ರಾಜೆಕ್ಟು KNS group ಅವರು ನಾವು ಸೇರಿ ಮಾಡ್ತಾಯಿದ್ದೀವಿ. ಇಲ್ಲಿ ವಿಶೇಷವಾದದ್ದು ಅಂದರೆ ಎಲ್ಲ ಥರದ ಅಮ್ಯುನಿಟೀಸು, ಪಾರ್ಕ್ಸು, ಮತ್ತೊಂದು ಎಲ್ಲ ಭಾಳ ಪ್ರೊಫೆಷ್ನಲ್ ಆಗಿ KNS group ಅವರು ಅವರ ಕನ್ಸ್ಟ್ರಕ್ಷನ್ ಕ್ವಾಲಿಟಿ ಆಗಿರ್ಬೋದು, ಮತ್ತು ಮತ್ತೊಂದು ಎಲ್ಲ ಅವ್ರ ಕಡೆಯಿಂದ ಭಾಳ ಪ್ರೊಫೆಷ್ನಲಿಸಮ್ ಇದೆ. ಹಾಗಾಗಿ ಗ್ರಾಹಕರಿಗೆ ಇದು ಒಂದು ಒಳ್ಳೆ ಜಾಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸುನೀಲ್ ಅವರು ನನಗೆ ಒಬ್ಬ ಆತ್ಮೀಯ ಸ್ನೇಹಿತ. ಹಾಗಾಗಿ ಅವರು ಮತ್ತು ಸುರೇಂದ್ರ ಅವರು ಅವರಿಬ್ಬರೂ ಸೇರಿ ಒಂದು ಈ ಭಾಗದಲ್ಲಿ ಅತಿ ದೊಡ್ಡ ಒಂದು ಡೆವಲಪ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ಇವತ್ತು ಉದ್ಘಾಟನೆ ಇಟ್ಕೊಂಡಿದ್ರು, ಅಡಿಗಲ್ಲು ಸಮಾರಂಭ ಇಟ್ಕೊಂಡಿದ್ರು. ಅದಕ್ಕಾಗಿ ಭಾಗವಹಿಸಿದ್ದೇನೆ. ಅವರಿಗೆ ಶುಭ ಆಗಲಿ ಅಂತೇಳಿ ಹಾರೈಸಿದ್ದೇನೆ.
ಸರ್, ಬೆಂಗಳೂರಲ್ಲಿ ಪ್ರಪ್ರಥಮ ಬಾರಿಗಾಗಿದ್ದ ಪ್ರಾಜೆಕ್ಟ್ ಇದು ದೊಡ್ಡದು ಸರ್ ಇದು.
ಅತಿ ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತಲೂ ಕೂಡ ಅವರ ಉದ್ದೇಶಗಳಿದ್ದಾವೆ.